ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ಈಗಾಗಲೇ ನಿಮ್ಗೆ ತಮ್ಮೇಲ್ ನೋಡಿ ಕೂಡ ಗೊತ್ತಾಗಿರುತ್ತೆ. ಕೊನೆಗೂ gruhalakshmi ಯೋಜನೆಯ 22 ಮತ್ತೆ 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು, ಅದು ಮಾಧ್ಯಮಗಳ ಮುಖಾಂತರ. ಹಾಗಿದ್ರೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ gruhalakshmi ಯೋಜನೆಯ 22 ಮತ್ತೆ 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಕೊನೆಗೂ ಕೂಡ gruhalakshmi ಯೋಜನೆಯ ಅಪ್ಡೇಟ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿರೋದು ಒಂದು ರೀತಿಯಲ್ಲಿ ಸಂತಸ ಅಂತಾನೆ ಹೇಳ್ಬಹುದು. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಣನ ನೀಡಿದ್ದೆ ವಿನಃ ಅದಾದ್ಮೇಲೆ ಗೌರಿ ಗಣೇಶ ಹಬ್ಬಕ್ಕೂ ಇಲ್ಲ, ಯಾವುದು ಕಂತಿನ ಹಣ ಒಂದ್ ಕಂತಿಂದು ಕೊಡ್ಲೇ ಇಲ್ಲ ಹೋದ್ ತಿಂಗಳಲ್ಲಿ. ನೀವು ನೋಡ್ಬೋದು, ಈ ತಿಂಗಳಲ್ಲೂ ಈಗಾಗ್ಲೇ 10 ದಿನಗಳ ಕಾಲ ಆಗೋಗಿದೆ. ಈಗ gruhalakshmi ಯೋಜನೆಯ ಅಪ್ಡೇಟ್ಸ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮಗಳ ಮುಖಾಂತರ ನೀಡ್ತಾ ಇರುವಂತದ್ದು. ಸೊ ಮಾಧ್ಯಮಗಳ ಮುಖಾಂತರ ಅಂದ್ರೆ ಇವ್ರು ಕೇಳಿ ಮಾಧ್ಯಮಗಳ ಮುಖಾಂತರ ನೀಡ್ತಾ ಇರುವಂತದ್ದು. ಹಾಗಿದ್ರೆ ಏನು ಅವರು ಗುಡ್ ನ್ಯೂಸ್ ನ ಕೊಟ್ರು ಅಂತ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಏನ್ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ ಅಂತಂದ್ರೆ, ಇವಾಗ ಸೆಪ್ಟೆಂಬರ್ ಅಲ್ವಾ, ಸೆಪ್ಟೆಂಬರ್ ತಿಂಗಳದು ಮತ್ತೆ ಅಕ್ಟೋಬರ್ ತಿಂಗಳದು ಎರಡು ಕಂತಿನ ಹಣ ನಾವು ನೀಡ್ತಾ ಇದೀವಿ ಅಂತ ಹೇಳಿದ್ದಾರೆ ಅವರು. ಅಂದ್ರೆ ಒಂದ್ ರೀತಿಯಲ್ಲಿ ಸಂತಸ ಅಂತ ಅನ್ಕೋಬೇಕು, ಒಂದ್ ರೀತಿಯಲ್ಲಿ ದುಃಖ ಅಂತ ಅನ್ಕೋಬೇಕು, ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಜೂನ್ ತಿಂಗಳಿಂದ ಹಣನ ಕೊಡ್ಬೇಕಾಗತ್ತೆ. ಜನವರಿಯಲ್ಲಿ ಕೊಟ್ಟಿದ್ರು, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಲ್ಲಿ ಮೇ ಇಂದನೇ ಆಲ್ಮೋಸ್ಟ್ ಕೊಡ್ಬೇಕಾಗತ್ತೆ. May, June, July, August, September ಈ 4 ಕಂತಿನ ಹಣನ ಈಗ ಕೊಡ್ಬೇಕಾಗಿದೆ. ಬಟ್ ಇವ್ರು ಹೇಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಜಸ್ಟ್ ಈಗ ಸೆಪ್ಟೆಂಬರು, ನೆಕ್ಸ್ಟ್ ಮಂತ್ ಅಕ್ಟೋಬರ್ 2 ಕಂತಿನ ಹಣ ಕೊಟ್ಬಿಟ್ರೆ ನಮ್ದು ಇನ್ಯಾವ್ದು ಪೆಂಡಿಂಗ್ ಇಟ್ಕೊಂಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಒಂದ್ ರೀತಿಯಲ್ಲಿ ಎಲ್ರಿಗೂ ದುಃಖ ಆಗತ್ತೆ. ಯಾಕಂತಂದ್ರೆ 4 ಕಂತಿನ ಹಣ ಕೊಡ್ಬೇಕಾಗಿದೆ, ಈ ರೀತಿಯಾಗಿ ಬರೀ 2 ಕಂತಿನ ಹಣ ಕೊಡ್ಬೇಕು ಅನ್ನೋದು ಎಷ್ಟು ಸರಿ ಅಂತ ಅನ್ಬಿಟ್ಟು. June, July, August, September, October ಸೇರಿದ್ರೆ 5 ತಿಂಗಳಾಗುತ್ತೆ. ಅಕ್ಟೋಬರ್ ಇಂದ ಬಂದಿಲ್ಲ. ಸದ್ಯಕ್ಕೆ ನಾವು 4 ತಿಂಗಳಂತ ಲೆಕ್ಕ ಹಾಕೊಳ್ಳೋಣ. ಈ ರೀತಿ ಕೊಡ್ಬೇಕಾಗಿರುವಾಗ ಬರೀ 2 ತಿಂಗಳು ಕೊಡ್ಬೇಕು ಅಂತ ಯಾವ ರೀತಿಯಾಗಿ ಹೇಳ್ತಾರೆ ಅನ್ನೋದು ನನ್ಗಂತೂ ನಿಜವಾಗ್ಲೂ ಅರ್ಥನೇ ಆಗ್ತಾ ಇಲ್ಲ. ಎಷ್ಟ್ ಕಂತಿನ ಹಣ ಕೊಟ್ಟಿದ್ದಾರೆ, ಯಾವ್ಯಾವ ತಿಂಗಳಲ್ಲಿ ಹಣ ಕೊಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದ್ಯೋ ಗೊತ್ತಿಲ್ವೋ ಏನೋ ಅನ್ನೋದೇ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆ ರೀತಿಯಲ್ಲಿ ಆಗ್ತಾ ಇರುವಂತದ್ದು. ಸೊ ಅವ್ರು ಪ್ರೆಸ್ ಮೀಟ್ ಅವರು ಕೂಡ ಏನು ಆಲ್ಮೋಸ್ಟ್ ನ್ಯೂಸ್ ಚಾನೆಲ್ಗಳಲ್ಲೂ ಅಷ್ಟಾಗಿ ಏನು ಕೇಳಕ್ ಹೋಗೇ ಇಲ್ಲ. ಇನ್ನೇನ್ ಮಾಡಕ್ಕಾಗುತ್ತೆ, ಅವರೇ ಸೆಪ್ಟೆಂಬರ್ ಅಕ್ಟೋಬರ್ ಕೊಡ್ಬೇಕಾಗುತ್ತೆ ಅಂದ್ಮೇಲೆ ಏನು ಕೂಡ ಮಾತಾಡಕ್ಕೂ ಕೂಡ ಆಗೋದಿಲ್ಲ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ.
ಈಗಾಗ್ಲೇನೆ ಈಗ ಮಹಿಳೆಯರಿಗೆ 4 ಕಂತಿನ ಹಣ ಸಿಗಬೇಕಾಗಿದೆ. ಹೋದ್ ತಿಂಗಳು ಬಂದಿಲ್ಲ, ಅವರೇ ಲೆಕ್ಕ ತಗೊಂಡ್ರೆ 4 ಕಂತಿನ ಹಣ ಸಿಗ್ಬೇಕು. 22, 23ನೇ ಕಂತಿನ ಹಣ ಕೊಟ್ಟ ಮೇಲೆ ಕೊಟ್ಟು 24, 25 ಈ ರೀತಿಯಾಗಿ ಆಗುವಂಥದ್ದು. ಈಗ ಅಕ್ಟೋಬರ್ ತಿಂಗಳಲ್ಲಿ ಜಸ್ಟ್ ಅಕ್ಟೋಬರ್ದು ಕೊಡ್ತೀವಿ, ಸೆಪ್ಟೆಂಬರ್ದು ಅಕ್ಟೋಬರ್ 2 ತಿಂಗಳು ಕೊಟ್ಬಿಡ್ತೀವಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾವ ಕಂತಿನ ಹಣ ನಾವು ಪೆಂಡಿಂಗ್ ಎಲ್ಲ ಇಟ್ಕೊಂಡಿಲ್ಲ ಅಂತ ಹೇಳ್ತಾ ಇರುವಂತದ್ದು. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಚೇಂಜಸ್ ಮಾಡ್ತಾರ. ಇದೇ ತರ ಹೋದ್ ತಿಂಗಳಲ್ಲೋ ಹತ್ತೋ ತಿಂಗಳಲ್ಲೇನೋ ಅನ್ಸುತ್ತೆ ಹೇಳಿದ್ರು. ಸೊ ಆಗ್ಲೂ ಇದೇ ತರ ಮಿಸ್ ಆಗಿ ಹೇಳಿದ್ರು, ಅದಾದ್ಮೇಲೆ ಅದು ಸರಿ ಮಾಡ್ಕೊಂಡ್ರು. ಬಟ್ ಈಗ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಅವ್ರಿಗೇನ್ ಗೊತ್ತೋ ಗೊತ್ತಿಲ್ವೋ ಏನು ನಮ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಅಂದ್ರೆ ಈ ರೀತಿಯಾಗಿ ಈಗ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಪ್ರತಿ ಒಂದ್ ಕಂತಿನ ಹಣ ಕೊಡ್ತೀವಿ ಅಂತ ಅನ್ಬಿಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಕೊಡ್ಬೇಕಾಗತ್ತೆ. ಅದನ್ನ ಬಿಟ್ಟು 4 ತಿಂಗಳು ಪೆಂಡಿಂಗ್ ಉಡ್ಸ್ಕೊಂಡು ಬರೀ 2 ತಿಂಗಳು ಅಷ್ಟೇ ನಾವು ಹಣನ ಕೊಡೋ ಹಾಗಿರೋದು ಅಂತಂದ್ರೆ ಯಾವ ರೀತಿಯಾಗಿ, ಸೊ ಯಾವ ರೀತಿಯಾಗಿ ಸರಿ ಏನು ಅಂತ ಅನ್ಬಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ ಕೂಡ ತುಂಬಾನೇ ಮುಖ್ಯ ಆಗತ್ತೆ. ಈ ಒಂದು ಇವಾಗ gruhalakshmi ಯೋಜನೆಯ 22, 23ನೇ ಕಂತಿನ ಒಟ್ಟಿನಲ್ಲಿ ತಿಂಗಳಲ್ಲಿ ನಿಮ್ಗೊಂದು ಕಂತಿನ ಹಣ ಅನ್ನೋದು ಪಕ್ಕ ಬಂದೇ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟು 2 ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಅವರು 2 ಕಂತಿನ ಹಣ ಬರುತ್ತೆ ಅಂತ ಅಂದ್ರೆ ಜಸ್ಟ್ ಈಗ ಬರೋದು ಒಂದೇ ಕಂತಿನ ಹಣ. ಈಗಾಗ್ಲೇ 10-11 ದಿನಗಳು ಮುಗ್ದೇ ಹೋಗಿದೆ ಈ ತಿಂಗಳಲ್ಲಿ ನೋಡೋದಾದ್ರೆ. ಸೊ ಆ ರೀತಿಯಾಗಿ ಅಂದ್ರೆ ಒಂದ್ ಕಂತಿನ ಹಣ ಅನ್ನೋದು ಸಿಗತ್ತೆ. 22ನೇ ಕಂತಿನ ಹಣ ಆಗಿರುತ್ತೆ. ಇನ್ನು ಜುಲೈ ತಿಂಗಳು, June, July, August, September, October, ಇನ್ನು ಅಕ್ಟೋಬರ್ ಮುಂದಿನ ತಿಂಗಳು ಬಿಟ್ಬಿಡಿ, ಅಕ್ಟೋಬರ್ದು ನಾನೇನು ಹೇಳಲ್ಲ. ಸೆಪ್ಟೆಂಬರ್, ಪ್ರೆಸೆಂಟ್ ಸೆಪ್ಟೆಂಬರ್ 4 ಕಂತಿನ ಹಣನ ಈಗ ಸರ್ಕಾರ ನೀಡಬೇಕಾಗಿದೆ ಮಹಿಳೆಯರ ಖಾತೆಗೆ. gruhalakshmi ಯೋಜನೆ ಅಂತ ಜಾರಿಗೆ ತಗೊಂಡ್ ಬರ್ತಾರೆ, ಏನೋ ಒಂದು 6 ತಿಂಗಳು ಅಂದ್ರೆ ತಿಂಗಳ ಕೊಡ್ತಾ ಇರ್ತಾರೆ. ಬಟ್ ಅದಾದ್ಮೇಲೆ ಒಂದು ರೀತಿಯಲ್ಲಿ ಈ ರೀತಿಯಾಗಿ 2 ತಿಂಗಳು ಕಂತಿನ ಹಣ ಡಿಲೇ ಮಾಡೋದು, ತಿರ್ಗಾ ಅದರಲ್ಲೇ ಕನ್ಫ್ಯೂಸ್ ಆಗೋದು, ಮತ್ತೊಂದ್ ಕಂತಿನ ಹಣ ಬಿಟ್ಬಿಡೋದು, ತಿರ್ಗಿ ಇನ್ನೆರಡು ಕಂತಿನ ಹಣಕ್ಕೆ ಹೋಗೋದು, ಮತ್ತೊಂದ್ ಕಂತಿನ ಹಣ ಕೊಟ್ಬಿಟ್ಟು ಅದ್ರಲ್ಲಿ 50% ಮಹಿಳೆಯರ ಖಾತೆಗೆ ಹಣ ಕೊಡೋದು, ಇನ್ 50% ಮಹಿಳೆಯರ ಖಾತೆಗೆ ಕೊಡ್ದಲೇ ಇರೋದು, ಈ ರೀತಿ ಎಲ್ಲ ಕೂಡ ಮಾಡ್ತಾ ಇರ್ತಾರೆ. ಸೊ ತುಂಬಾ ಜನ ಕಮೆಂಟ್ ಹೋದ್ಬಿಡದಲ್ಲೆಲ್ಲ ಹಾಗೆ ಮಾಡಿದೀರಾ, ಅರ್ಧ ಜನಕ್ಕೆ ಕೊಟ್ಬಿಟ್ಟು ಅರ್ಧ ಜನಕ್ಕೆ ನಾವು ಅಂದ್ರೆ ದುಡ್ಡೇ ಕೊಡ್ದಲ್ಲೇನೆ ಕೊಟ್ಟಿದೀವಿ ಅಂತ ಹೇಳಿದ್ರೆ ಹೇಗ್ ಸರಿ ಇರುತ್ತೆ? ಕರ್ನಾಟಕದಲ್ಲಿ ಎಷ್ಟು ಜನ ಅಂದ್ರೆ ಮಹಿಳೆಯರು ಅಂದ್ರೆ ಅರ್ಜಿನ ಸಲ್ಲಿಸಿರ್ತಾರೆ gruhalakshmi ಯೋಜನೆಗೆ. gruhalakshmi ಯೋಜನೆ ಅಂದ್ರೆ ಒಂದು ಒಳ್ಳೆ ಯೋಜನೆ ಅಂತ ನಾನು ಕೂಡ ಹೇಳ್ತೀನಿ, ನಿಮ್ಮ ಅಭಿಪ್ರಾಯ ಕೂಡ ಅದೇ ಆಗಿರುತ್ತೆ. ಬಟ್ ಇದನ್ನ ತಿಂಗಳ 2-2 ಸಾವಿರ ರೂಪಾಯಿ ಹಣ ಏನ್ ತಗೊಂಡ್ ಬಂದಿದ್ದಾರೆ ಜಾರಿಗೆ, ಯಾವಾಗ ಆ ರೀತಿಯಾಗಿ ಆಶ್ವಾಸನೆ ಕೊಟ್ಟಿದ್ರೋ ಆ ಒಂದು ಆಶ್ವಾಸನೆನ ಇವ್ರು ಉಳಿಸ್ಕೋಬೇಕಾಗಿದೆ. ಈಗ 4 ಕಂತಿನ ಹಣ ಕೊಡೋದು ಬಾಕಿ ಇದೆ, ಬಟ್ 2 ಕಂತಿನ ಹಣ ಅಂತ ಹೇಳ್ತಾ ಇರೋದು. ಸೊ ಎಲ್ಲ ಒಂದ್ ಕಡೆ ಬೇಜಾರಾಗ್ತಾ ಇದೆ, ಎಲ್ಲಾ ಮಹಿಳೆಯರಿಗೂ ಕೂಡ ಬೇಜಾರಾಗ್ತಾ ಇದೆ. ತುಂಬಾ ಮಹಿಳೆಯರು ನನ್ಗೆ ಕಮೆಂಟ್ ಕೂಡ ಮಾಡಿದ್ದಾರೆ, ನಮ್ಗೆ 6 ತಿಂಗಳು ಆಗಿದ್ರು ಇನ್ನ ಹಣ ಬಂದಿಲ್ಲ, 4 ತಿಂಗಳು ಆಗಿದ್ರು ಹಣ ಬಂದಿಲ್ಲ, 4 ಕಂತಿಂದೇ ಬಂದಿಲ್ಲ, ನಾವು 4, 6, 7 ತಿಂಗಳಿಂದನೂ ವೆಯ್ಟ್ ಮಾಡ್ತಾ ಇದೀವಿ, ನಮ್ಗೆ ಯಾವ್ದೇ ತರ ಹಣನೇ ಸ್ಟಾಪ್ ಆಗ್ಬಿಟ್ಟಿದೆ, ಬರ್ತಾ ಇಲ್ಲ ಅಂತ ಅನ್ಬಿಟ್ಟು. ಸೊ ಈ ರೀತಿಯಾದಂತಹ ಸಮಸ್ಯೆಗಳು ಜಾಸ್ತಿನೇ ಆಗ್ತಾ ಇದ್ದಾವೆ. ಈಗ 21ನೇ ಕಂತಿನ ಹಣನ ಸರ್ಕಾರ ರಿಲೀಸ್ ಮಾಡಿದ್ರು, ಆಗ್ಲೂ ಅಷ್ಟೇನೆ ಎಲ್ಲೋ ಕೆಲವೊಂದಷ್ಟು ಮಹಿಳೆಯರು ಹಣ ಬಂದಿದೆ ಅಂತ ಹೇಳ್ತಾರೆ, ಬಟ್ ತುಂಬಾ ಜನ ಮಹಿಳೆಯರು ಹಣ ಬಂದಿಲ್ಲ ಅಂತಾನೆ ಹೇಳೋದು.
ನೀವು ಕಮೆಂಟ್ಗಳಲ್ಲಿ ಚೆಕ್ ಮಾಡಿ, ಕಮೆಂಟ್ನ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ನಾನು ಕೂಡ ಅವ್ರ ಫೀಡ್ಬ್ಯಾಕ್ ನಿಮ್ಗೆ ತಿಳಿಸಿ, ನಿಮ್ಮ ಫೀಡ್ಬ್ಯಾಕ್ನ ನಿಮ್ಗೆ ಹಣ ಬಂತೋ ಇಲ್ವೋ, ಯಾವ ಜಿಲ್ಲೆಗೆ ಬಂತು ಯಾವ ಜಿಲ್ಲೆಗೆ ಬಂದಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳಿರ್ತೀನಿ. ಆ ರೀತಿಯಾಗಿ ಕಮೆಂಟ್ ಮಾಡಿದರೆ, ಸೊ ಕಮೆಂಟ್ ಮಾಡಿಲ್ಲ ಅಂತ ಅಲ್ಲ, ವಿಡಿಯೋ ನೋಡೋರು ಕಮೆಂಟ್ ಕೂಡ ಮಾಡಿದ್ದೀರಾ. ಅದರಿಂದನೇ ಅಂದ್ರೆ ಕೆಲವೊಂದಷ್ಟು ರಿವ್ಯೂ ಅನ್ನೋದು ಗೊತ್ತಾಗತ್ತೆ, ಯಾರಿಗೆ ಹಣ ಬಂದಿದೆ ಯಾರಿಗೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ತುಂಬಾ ಜನ ಬಂದಿಲ್ಲ ಬಂದಿಲ್ಲ ಅಂತಾನೆ ಹೇಳ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಈಗ 22ನೇ ಕಂತಿನ ಹಣ ರಿಲೀಸ್ ಮಾಡಿದ್ರು ಕೂಡ ಎಷ್ಟ್ ಜನಕ್ಕೆ ಬರುತ್ತೋ ಇನ್ ಎಷ್ಟ್ ಜನಕ್ಕೆ ಬರೋದಿಲ್ವೋ ಯಾರಿಗ್ ಗೊತ್ತು. ಈ ರೀತಿಯಾದಂತಹ ಸಮಸ್ಯೆ ಮೊದ್ಲು ಹೋಗ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಈಗ ಇಷ್ಟ್ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಒಂದು ಹೆಲ್ಪ್ ಕಾಲ್ ನಂಬರ್ ಅಂತನಾದ್ರೂ ಕೊಟ್ಟಿರ್ತಾರಲ್ವಾ, ಆ ತರ ಕಾಲ್ ಮಾಡಿ ಕೇಳೋಕ್ಕೂ ಕೂಡ ಒಂದು ನಂಬರ್ ಕೂಡ ಕೊಟ್ಟಿಲ್ಲ. ಈಗ ಯಾರಿಗೋ ಒಂದ್ 4-5 ಕಂತಿನ ಹಣ ಬಂದಿರಲ್ಲ, ಅವ್ರದ್ದು ಏನ್ ಸಮಸ್ಯೆ ಆಗಿದೆ ಅಂತನೂ ಅವ್ರಿಗೆ ಗೊತ್ತಿರಲ್ಲ. ಇವಾಗ ಹೋಗಿ ಚೆಕ್ ಮಾಡಿಸ್ತಾರೆ, ಅದು ಆಫ್ ಆಗಿರಲ್ಲ, ಅಂದ್ರೆ ಆಫ್ಲೈನ್ ಅಲ್ಲಿ ಇರಲ್ಲ, ಆನ್ಲೈನ್ ಅಲ್ಲೇನೆ ಇರುತ್ತೆ ಅಂತ ಅನ್ಕೊಳ್ಳಿ. ಆದ್ರೂ ಅವ್ರಿಗೆ ಅಮೌಂಟ್ ಬಂದಿರಲ್ಲ. ಏನಾದ್ರೂ ಒಂದು ಸಪೋರ್ಟ್ ಕಾಲ್ ನಂಬರ್ ಅಂತ ಇದ್ದಿ ಕಾಲ್ ಮಾಡಿ ಕೇಳಿದ್ರೆ ಎಷ್ಟು ಆ ಒಂದು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇತ್ತು. ಬಟ್ ಈಗ ಯಾವುದೇ ತರ ನಂಬರು ಇಲ್ಲ, ಏನು ಕೇಳಂಗೂ ಇಲ್ಲ. ಅವ್ರು ಎಷ್ಟು ಕಂತಿನ ಹಣ ಕೊಡ್ತಾರೋ ಅಷ್ಟು ಕಂತಿನ ಹಣನ ಪಡ್ಕೊಳ್ಳೋಂತಹ ಸ್ಥಿತಿ ನಮ್ಮ ಮಹಿಳೆಯರಿಗೆ ಬಂದಿರುವಂತದ್ದು. gruhalakshmi ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು ಅಂದ್ರೆ ಅದು ಸರಿ ಇಲ್ಲ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಲಕ್ಷ್ಮಿ ಯೋಜನೆ ಬಗ್ಗೆ ಒಳ್ಳೊಳ್ಳೆ ಅಂದ್ರೆ ರಿವ್ಯೂಸ್ನೇ ಕೊಡ್ತಾ ಇರ್ತಾರೆ ಮಹಿಳೆಯರು. ಬಟ್ ಸರ್ಕಾರ ಈ ರೀತಿಯಾಗಿ ಪೆಂಡಿಂಗ್ ನ ಉಳಿಸ್ಕೊಂಡು ಎಲ್ಲೋ ಒಂದೊಂದ್ ಕಂತಿನ ಹಣ ಕೊಟ್ಟು ಈ ರೀತಿ ಮಾಡೋದು ನನ್ನ ಪ್ರಕಾರ ತಪ್ಪು ಅನ್ಸುತ್ತೆ. ಅವರ ಒಂದು ಅಂದ್ರೆ ಈಗ ಅವರು ಏನ್ ಆಶ್ವಾಸನೆ ಮಹಿಳೆಯರು ಇಟ್ಟಿದ್ದಾರೆ ಅದನ್ನ ಉಳಿಸ್ಕೋಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಅಂದ್ರೆ ನಾವು ಮುಂಚೆ ಏನ್ ಆಶ್ವಾಸನೆ ಕೊಟ್ಟಿರ್ತೀವಿ ಅದು ಕೊನೆವರೆಗೂ ಹಾಗೆ ಇರ್ಬೇಕಾಗತ್ತೆ. ಪ್ರತಿ ತಿಂಗಳು ಒಂದೊಂದ್ ಕಂತಿನ ಹಣ ಕೊಡ್ತೀವಿ ಅಂತಂದ್ರೆ ಪ್ರತಿ ತಿಂಗಳು ಕೊಡ್ಬೇಕಾಗುತ್ತೆ. ಈಗ ಆಶ್ವಾಸನೆ ಕೊಡೋಕ್ಕೂ ಮುಂಚೆನೆ ಯೋಚನೆ ಮಾಡಿರ್ಬೇಕಲ್ವಾ ಹೇಗೆ ಏನು ಅಂತ ಅನ್ಬಿಟ್ಟು. ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ರೀಚ್ ಆಗ್ಲಿ, ನೀವು ಕೂಡ ಲೈಕ್ ಮಾಡೋ ಮುಖಾಂತರ ರೀಚ್ ಮಾಡಿ ಮತ್ತೆ ಶೇರ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 22, 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ. ಈಗ ಸದ್ಯಕ್ಕೆ ಅವರ ಪ್ರಕಾರನೇ ಹಣನ ನೀಡೋ ಅಂತದ್ದು. ಈಗ ಅವ್ರೇನ್ ಜೂನ್ಗೆ ಹೋಗಿ ಹಣ ನೀಡೋದಿಲ್ಲ, ಜುಲೈದ್ ನೀಡೋದಿಲ್ಲ, ಓಕೆನಾ, ಆಗಸ್ಟ್ ಕೂಡ ನೀಡೋದಿಲ್ಲ. ಜಸ್ಟ್ ಅವ್ರಿಗೆ ಏನ್ ಹೇಳಿದಾರೆ, ಸೆಪ್ಟೆಂಬರ್ ಅಕ್ಟೋಬರ್ 2 ಕಂತಿನ ಹಣ ಅಷ್ಟೇನೆ ನೀಡ್ತಾರೆ. ಅದನ್ನ 22, 23ನೇ ಕಂತು ಅಂದ್ಬಿಟ್ಟು ಅದೇ ರೀತಿಯಾಗಿ ಅವರು ಕನ್ಸಿಡರ್ನ ಮಾಡೋ ಅಂತದ್ದು. ಈಗ ಒಂದ್ ಕಂತಿನ ಹಣ ನಿಮ್ಗೆ 22ನೇದು ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.